ನಮಸ್ಕಾರ ಎಲ್ಲರಿಗೂ. ಇದು ಗುಲ್ಗಂಜಿ ಹೂವು ನೋಡ್ರಿ. ಇದು ಗುಲ್ಗಂಜಿ ಹೂವಿಂದು ಸಸಿ ಒಂದು ತಂದು ಹಚ್ಚಿದ್ದೆ ನಾನು. ಸಂಜೆ ಹೊತ್ತು ಮುಂಜಾನೆ ಹೊತ್ತು ಅಷ್ಟು ಅರಳ್ತಾವ್ರಿ ಇವ. ಈಗ ಸಂಜೆ ಹೊತ್ತು ನಾ ವಿಡಿಯೋ ಮಾಡಿದ್ದೇನೆ ರೀ ಅದನ್ನು. ಸಂಜೆ ಮುಂದೆ ನೋಡ್ರಿ ಎಷ್ಟು ಚಂದ ಅರಳಿದಾವ. ಮುಂಜಾನೆ ಆಗ್ಬಿಡ್ದ ಅಂದ್ರೆ ಫುಲ್ ಬಾಡಿ ಬಿಡ್ತಾವ್ರಿ ಇವ. ಈಗ ನೋಡ್ರಿ, ನಾನು ದಾಳಂಬ್ರಿ ಹಣ್ಣಿನ ಗಿಡ ಹಚ್ಚಿದ್ದೆ ರೀ. ಗಿಡ ಹಚ್ಚಿ ಇಲ್ರಿ ಅದನ್ನು ಮನ್ಯಾಗ ನಾನು ಬೀಜ ಹಾಕಿ, ಏನು ನಾವು ಹಣ್ಣು ತಿನ್ನಾಕಂತ ತಂದಿರ್ತೇವಲ್ಲ, ಆ ಬೀಜ ಹಾಕಿ ಹಚ್ಚಿದ ಗಿಡ ರೀ ಇದು. ಎಷ್ಟು ದೊಡ್ಡದಾಗೈತೆ ನೋಡ್ರಿ. ಒಂದು 3 ವರ್ಷದ ಗಿಡ ಐತ್ರಿ ಇದು. ಈಗ ಒಂದು 3 ಸಣ್ಣ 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 ಮಿಡಿ ಬಿಟ್ಟೈತೆ ನೋಡ್ರಿ ಇದು. ಇದು ಫಸ್ಟ್ ರೀ ಇದು 3 ಸಣ್ಣ ಸಣ್ಣ ಮಿಡಿ ಬಿಟ್ಟದ್ರಿ. ಏನು ದೊಡ್ಡ ಹಾಕ್ತಾವ ನೋಡ್ಬೇಕು ರೀ ಅವನ್ನ. ಈಗ ಬಾಳೆ ಗಿಡ ಹಚ್ಬೇಕ್ರಿ ಇವತ್ತು. ಇದು ಬಾಳೆ ಗಿಡ ರೀ ನಮ್ಮ ತಂಗಿ ಕೊಟ್ಟು ಕಳಿಸಿದ್ದು. ಈಗ ಎಲೆ ಬಳ್ಳಿ ನೋಡ್ರಿ ಇದನ್ನು. ಈಗ ಸ್ವಲ್ಪ ಮಳೆ ಆಗಾಕತ್ತೈತಲ್ರಿ, ಮಳೆಗಾಗಿ ಎಷ್ಟು ಚಂದ ಚಿಗ್ಯಾಕತ್ತಾವ್ರಿ ಎಲೆಗಳು. ಇಲ್ಲಿಗಂದ್ರೆ ಒಟ್ಟು ಚಿಗಿಯೋದಿಲ್ಲ ರೀ ಇವ. ಎಲೆ ಒಂಥರ ಸಣ್ಣ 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 ಆಗಿ ಅಲ್ಲೇ ಮೊಟರ್ಗಾವ್ದಾಗ ಆಗಿಬಿಡ್ತಾವ. ಈ ಸರ ಮಳೆ ಆದದ್ದಕ್ಕೆ ಎಲೆಗಳೆಲ್ಲ ಚಿಗ್ಯಾಕತ್ತಾವ ನೋಡ್ರಿ. ಮೆತ್ತಗೆ ಅದಾವ್ರಿ ಎಲೆ, ಚಿಗ್ಯಾಕತ್ತಾವ. ಇಲ್ಲಿಕಂದ್ರೆ ಸೈಡ್ ಕಾಣಕತ್ತಾವ ನೋಡ್ರಿ. ಹಂಗೆ ಫುಲ್ ಹಸಿರಾಗಿ ಅಷ್ಟು ಸಣ್ಣ ಸಣ್ಣವಾಗಿ ಅಷ್ಟು ಉಳಿತಾವ. ಯಾಕೋ ಅದು ಎಲೆ ಚಿಕ್ಕಿ ಬಿದ್ದೈತೆ ನೋಡ್ರಿ, ಏನು ರೋಗ ಬಂದೈತೆ. ಆಮೇಲೆ ಇದು ಗುಲಾಬಿ ಕಂಟ್ರಿ ಇದು. ಇದು ದಾಸವಾಳ ಗಿಡ ರೀ ಇದು. ಎರಡು ಥರ ದಾಸವಾಳ ಐತ್ರಿ ಇದ್ರಾಗ, ನೀಲಿ ಕಲರ್ ಒಂದು, ಬಿಳಿದೊಂದು. ಅದು ಸಣ್ಣ ಸಣ್ಣ ಹುಳ ಭಾಳ ಕುಂಟಾತಿತ್ತು, ಹಿಂಗೆ ನಾನು ಕಟ್ ಮಾಡಿದೇವ್ರಿ ಅದನ್ನು. ಇದು ನೋಡ್ರಿ ಗುಲಾಬಿ ಗಿಡ ಫುಲ್ ಎತ್ತರ ಹೋಗಿಬಿಟ್ಟೈತ್ರಿ ಇದು. ಅದ್ರಾಗ ಗುಲಾಬಿ ಮಗ್ಗಿಗಳು ಬಿಟ್ಟಾವ, ಒಂದು ಹೂವು ಅರಳೈತ್ರಿ ಅದ. ಇದು ನೋಡ್ರಿ ಕೆರಬೇವು ಗಿಡ, ಅದು ಫುಲ್ ಎತ್ತರ ಹೋಗಿಬಿಟ್ಟೈತಿ. ಅದ್ರ ಸಸಿಗಳು ಎದ್ದಾವ ನೋಡ್ರಿ. ಈಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಮಳೆ ಹತ್ತಂದ್ರೆ ಇವನ್ನ ಎರಡು ಬೇರೆ ಕಡೆ ಹಚ್ಬೇಕ್ರಿ ಇವನ್ನ. ಕೆರ್ಬೇವು ನಾವು ಹರ್ಕೋಬೇಕಂದ್ರೆ ಒಟ್ಟು ನೆಲಕ್ಕಂಗೆನ ಇಲ್ಲ, ಸ್ವಲ್ಪ ತೆಳಗಿದ್ದದ್ದು ಇಳ್ದದ್ದು ಅಷ್ಟು ಹರ್ಕೋತೇವ್ರಿ ನಾವು. ಇಷ್ಟು ಎತ್ತರ ಹೋಗಿಬಿಟ್ಟೈತ್ರಿ, ಒಟ್ಟು ನಮಗೆ ಕೆರ್ಬೇವನ್ನ ಹರಿಯೋಕ್ಕಾಗೋಲ್ಲ. ಎಷ್ಟು ಚಲೋ ಬೆಳ್ದೈತೆ ನೋಡ್ರಿ. ಏನು ನಾವೇನು ಗೊಬ್ಬರ ಗಿಬ್ಬರ ಏನು ಹಾಕಿಲ್ಲ, ನೀರಿನ್ಯಾಗ ಅಷ್ಟೇ ಬೆಳ್ದೈತ್ರಿ ಅದು. ಈಗ ಇದನ್ನು ಸ್ವಲ್ಪ ಮಣ್ಣು ಸಡ್ಲು ಮಾಡೋಣ್ರಿ. ಇದನ್ನು ಬಾಳೆ ಗಿಡ ಮಣ್ಣು ಸಡ್ಲು ಮಾಡಿ ಹಚ್ಚೋಣ್ರಿ ಇದನ್ನು. ಇದನ್ನು ನಮ್ಮ ತಂಗಿ ಬಾಳೆ ಗಿಡ ಹಚ್ಚಿದ್ದಳಲ್ಲ, ಅದ್ರಾಗಿಂದ ಒಂದು ಸಸಿ ತಂದು ಕೊಡುವ ನಾನು ಅದ್ರ ಮರಿ ಎದ್ದಿತ್ರಲ್ಲ, ಅದು ಮರಿ ತೊಗೊಂಬಂದು ಕೊಟ್ಟಿದ್ದಳ. ಅದಿನ್ನೂ ಚಿಗುರು ಇದ್ದಿರಲಿಲ್ಲ, ಸ್ವಲ್ಪ ಇನ್ನೂ ಮಳೆಯಾಗಿ ಚಿಗುರು ಬರಲಿ ಅಂಥೇಳಿ ನಾ ಒಂದು ಬುಟ್ಟ್ಯಾಗ ಹಚ್ಚಿದ್ದೆ ಅದನ್ನು. ಅದು ಬುಟ್ಟ್ಯಾಗ ಹಚ್ಚಿದ್ರೊಳಗೆ ಅದೆಷ್ಟು ಚಿಗುರು ಬಿಟ್ಟೈತೆ ನೋಡ್ರಿ. ಈಗ ಒಂದು 2 ಎಲೆ ಬಿಟ್ಟೈತ್ರಿ ಅದು ಸಣ್ಣ ಸಣ್ಣ. ಸ್ವಲ್ಪ ಮಣ್ಣು ಸಡ್ಲ ಮಾಡಿ ನನ್ನ ಪೂರ್ತಿ ಬೇರು ದರ್ಶಿಂದ ತಿಕ್ಕೊಂಡು ಸ್ವಲ್ಪ ಹಡ್ಡಿದೇವ್ರಲ್ಲಿ ಹಡ್ಡಿದ ಇದಕ್ಕನ ಹಚ್ಚಾಕ ಬರ್ತೈತ್ರಿ ಅದನ್ನು. ಈಗ ಪೂರ್ತಿ ಬೇರು ದರ್ಶಿಂದನ ತೆಗೆದೀನಿ ನೋಡ್ರಿ. ಬುಟ್ಟ್ಯಾಗಿನ ಮಣ್ಣು ಫುಲ್ ಮೆತ್ತಗನೆ ಐತ್ರಿ ಅದು. ಅದನ್ನು ತಿಕ್ಕೊಂಡು ಈಗ ಅಲ್ಲಿ ಹಚ್ಚಾಕ ಹೋಗಿನ. ಇದು ದೀಪಾವಳಿಯಾಗ ನಾವು ನಮ್ಮ ಊರ ಕಡೆ ಏನು ಪಾಂಡ್ರವ ಅಂತೇಳಿ ಬಡಿತೀವಲ್ರಿ, ಪಾಂಡ್ರವ ಅಂತೇಳಿ ಸಗಣಿದಿಂದ ಬಡ್ದಿರ್ತೀವ್ರಿ ನಾವು. ಬಡಿದು ಅದು ಪೂಜೆ ಮಾಡಕ್ಕಂಥೇಳಿ ನಾವು ಅದಕ್ಕೆಲ್ಲ ಚೆಂಡು ಹೂವು ಅದು ಎಲ್ಲ ಏರ್ಸಿರ್ತೇವಲ್ಲ, ಆ ಚೆಂಡು ಹೂವು ಏರ್ಸಿದ ಹೂವನ್ನ ರೀ ಈಗ ಅದ್ರಾಗೆಲ್ಲ ಮರಿ ಬಿಡಾಕತ್ತಾವ ನೋಡ್ರಿ. ಅದಕ್ಕೆ ಅದು ಮಣ್ಣಾಗ ಇಡಾಕತ್ತೀನಿ ರೀ, ಮುಂದೆ ಗಿಡಗಳು ಆಗ್ಬೋದು ಅಂತೇಳಿ, ಅದ್ರಾಗ ಸಸಿ ಸಣ್ಣ ಸಣ್ಣ ಸಸಿ ಆಗ್ತಾವ ಅಂಥೇಳಿ. ಈಗ ತೆಗ್ಗ ತೆಗ್ದಿದ್ದಾರಲ್ಲ ಬಾಳೆ ಗಿಡ ಹಚ್ಚಾಕ, ಅದ್ರಾಗ ಸ್ವಲ್ಪ ನೀರು ಹಾಕಿ ಈಗ ಗಿಡ ಹಚ್ಚಾಕತ್ತೀನಿ ನೋಡ್ರಿ. ಈಗ ಏನು ಗೊಬ್ಬರ ಗಿಬ್ಬರ ಏನು ಹಾಕಿಲ್ಲ ನಾ. ಹಂಗೆ ಈಗ ಗಿಡ ಹಚ್ಚತನ. ಇದು ಗಿಡ ಹಚ್ಚಿದಾದ್ಮೇಲೆ ಗೊಬ್ಬರ ಹಾಕಿದ್ರೆ ಆಯ್ತು ಅಂಥೇಳಿ. ಈಗೆಲ್ಲ ಈಗ ಮಣ್ಣು ಫುಲ್ ಮೆತ್ತಗೆ ಐತ್ರಲ್ಲ, ಮಳೆ ಆಗಾಕತ್ತೈತ್ರಿ ಈಗ. ನಿನ್ನೆ ಮಳೆ ಆಗಿತ್ತು, ಅದಕ್ಕಾಗಿ ಈಗ ಮಣ್ಣು ಮೆತ್ತಗೆ ಇರ್ತೈತೆ ಅಂತೇಳಿ ಇವತ್ತು ಹಚ್ಚಾಕತ್ತೀನಿ ನೋಡ್ರಿ ನಾನು. ಪೂರ್ತಿ ಸ್ವಲ್ಪ ತೆಗ್ಗ ತೆಗೆದೇವನ್ರಿ, ಅಷ್ಟೇನು ಜಾಸ್ತಿ ಏನು ತೆಗ್ದಿಲ್ಲ. ಈಗ ಹಚ್ಚಿ ಮಣ್ಣೆಲ್ಲ ಫುಲ್ ರಿಕ್ಕ ಮಾಡಿ ಪೂರ್ತಿ ಹಚ್ಚಿದೇನ್ರಿ. ಈಗ ಹಚ್ಚಿದಾದ್ಮೇಲೆ ಸ್ವಲ್ಪ ನೀರು ಹಾಕಾಕತ್ತೀನಿ ನೋಡ್ರಿ. ಇದು ಬಾಳೆ ಗಿಡ ಇದು ಫಸ್ಟ್ ನಾನು ಹಚ್ಚೋದು. ಅದು ಒಬ್ಬೊಬ್ರು ಹಚ್ಚಬಾರ್ದ ಅಂತಾರೆ, ಒಬ್ಬೊಬ್ರು ಹಚ್ಬೇಕಂತಾರೆ. ಆದರೂ ಇವತ್ತು ನಾನು ಗಿಡ ಹಚ್ಚಾಕತ್ತೀನಿ ರೀ ಇದನ್ನು. ನೋಡೋಣ ರೀ, ದೊಡ್ಡದಾದ್ಕೂಡ್ಲೆ ಬಾಳೆಕಾಯಿ ಹೆಂಗೆ ಆಗ್ತಾವೆ ಬಾಳೆಹಣ್ಣು ಅಂಥೇಳಿ. ನಾನು ಮನ್ಯಾಗೆಲ್ಲರೂ ಬೇಡ ಅನ್ನಕತ್ತಿದ್ರು, ಆದರೂ ನಾನು ಹಚ್ಚಾಕತ್ತೀನಿ ರೀ. ಏನಾದರೂ ಈ ಗಿಡದ ಬಗ್ಗೆ ಏನರ ರೂಲ್ಸ್ ಅದು ಇದ್ದು ಅಂದ್ರೆ, ನಿಮಗೆ ಏನರ ಗೊತ್ತಿತ್ತಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೇನೆ ರೀ. ನಮಸ್ಕಾರ.